ಎಲ್ಲರಿಗೂ ನಮಸ್ತೆ. ಈ ಚಿಕ್ಕ ಮಾಹಿತಿ ನೋಡ್ಕೊಂಬರೋಣ. ಮನೆಯಲ್ಲಿ ಶಿವಲಿಂಗವನ್ನು ಯಾವ ದಿಕ್ಕಿನಲ್ಲಿಟ್ಟು ಪೂಜಿಸುವುದು ಒಳಿತು? ಹಿಂದೂ ಧರ್ಮದಲ್ಲಿ ಎಲ್ಲ ದೇವರುಗಳಲ್ಲಿ ಶಿವನಿಗೆ ಅತ್ಯುನ್ನತ ಸ್ಥಾನವಿದೆ. ಮಹಾದೇವನ ಕೃಪೆ ಇರುವ ಮನೆಯಲ್ಲಿ ತೊಂದರೆಗಳು ದೂರ ಉಳಿಯುತ್ತವೆ. ಅದಕ್ಕಾಗಿಯೇ ಜನರು ತಮ್ಮ ಮನೆಯಲ್ಲಿ ಶಿವನ ಫೋಟೋ, ವಿಗ್ರಹದ ಜೊತೆ ಶಿವಲಿಂಗವನ್ನು ಇಡುತ್ತಾರೆ. ಆದರೆ ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಶಿವಲಿಂಗವನ್ನು ಇಟ್ಟು ಪೂಜೆ ಮಾಡುವಾಗ ಕೆಲವು ನಿಯಮಗಳನ್ನು ಪಾಲಿಸಬೇಕು ಎಂಬುದನ್ನು ತಿಳಿಯೋಣ ಬನ್ನಿ. ವಾಸ್ತುಶಾಸ್ತ್ರದಲ್ಲಿ ಶಿವನ ಆರಾಧನೆಯ ಬಗ್ಗೆ ಅನೇಕ ಸಂಗತಿಗಳನ್ನು ಹೇಳಲಾಗಿದ್ದು, ಹಾಗೆಯೇ ಶಿವಲಿಂಗವನ್ನು ಎಲ್ಲಿ ಸ್ಥಾಪನೆ ಮಾಡಬೇಕು ಎಂಬುದನ್ನು ವಿವರಿಸಲಾಗಿದೆ. ಶಿವನ ಫೋಟೋಗಳನ್ನು ಮನೆಯ ಕಂಡ ಕಂಡಲ್ಲಿ ಹಾಕಿದರೆ ಶುಭವಲ್ಲ. ಹೌದು, ಶಿವಲಿಂಗವನ್ನು ಶಿವನ ಸಂಕೇತ ಎನ್ನಲಾಗುತ್ತದೆ. ಶಿವದೇವರನ್ನು ನಾವು ಲಿಂಗದ ರೂಪದಲ್ಲಿ ಪೂಜೆ ಮಾಡುತ್ತೇವೆ. ಶಿವಲಿಂಗದ ಪೂಜೆ ಎಂದರೆ ಈಶ್ವರನ ಪೂಜೆ ಎಂದರ್ಥ. ಹಾಗಾಗಿ ಶಿವಲಿಂಗವನ್ನು ಪೂಜೆ ಮಾಡುವುದರಿಂದ ಜೀವನದಲ್ಲಿ ಸಂತೋಷ ಹೆಚ್ಚಾಗಲಿದ್ದು, ಶಿವಲಿಂಗವನ್ನು ವಾಸ್ತುಶಾಸ್ತ್ರದ ಪ್ರಕಾರ ಎಲ್ಲಿ ಮತ್ತು ಯಾವ ದಿಕ್ಕಿನಲ್ಲಿ ಇಡಬೇಕೆಂಬುದನ್ನು ತಿಳಿದುಕೊಳ್ಳುವುದು ಒಳಿತು. ಈಶಾನ್ಯ ದಿಕ್ಕು ತುಂಬ ಶುಭವಾಗಿದೆ. ಶಿವಲಿಂಗವಿಡಲು ಮನೆಯ ಈಶಾನ್ಯ ದಿಕ್ಕು ಪ್ರಾಶಸ್ತ್ಯವಾಗಿದ್ದು, ನಂಬಿಕೆಗಳ ಪ್ರಕಾರ ಶಿವನ ವಾಸಸ್ಥಾನವಾದ ಕೈಲಾಸ ಪರ್ವತ ಈಶಾನ್ಯ ದಿಕ್ಕಿನಲ್ಲಿದೆ. ಆದ್ದರಿಂದ ನೀವು ಮನೆಯಲ್ಲಿ ಶಿವಲಿಂಗವನ್ನು ಇಡಲು ಬಯಸಿದರೆ ಅದನ್ನು ಈಶಾನ್ಯ ದಿಕ್ಕಿನಲ್ಲಿ ಸ್ಥಾಪಿಸಬಹುದು. ಎರಡನೆಯದಾಗಿ, ಈ ದಿಕ್ಕಿಗೆ ಶಿವಲಿಂಗದ ಮುಖವಿರಲಿ. ಶಿವಲಿಂಗವನ್ನು ಯಾವಾಗಲೂ ಉತ್ತರ ಅಥವಾ ಪೂರ್ವಕ್ಕೆ ಮುಖ ಮಾಡಿ ಇಡಬೇಕು. ಇದರ ಜೊತೆಗೆ ಯಾವಾಗಲೂ ಶಿವಲಿಂಗದ ಕಣ್ಣುಗಳು ಉತ್ತರ ಅಥವಾ ಪೂರ್ವಕ್ಕೆ ಮುಖ ಮಾಡಿರಬೇಕು. ಇನ್ನು ಮನೆಯ ಯಾವ ಜಾಗದಲ್ಲಿ ಶಿವನ ವಿಗ್ರಹ ಪ್ರತಿಷ್ಠಾಪನೆ ಮಾಡ್ತಿರೋ ಆ ಜಾಗದಲ್ಲಿ ಸ್ವಚ್ಛತೆ ಬಹಳ ಮುಖ್ಯ. ಆ ಸ್ಥಳವನ್ನು ಯಾವಾಗಲೂ ಸ್ವಚ್ಛವಾಗಿಡಿ. ಚಿತ್ರ ಅಥವಾ ಫೋಟೋ ಸುತ್ತ ಹೆಚ್ಚು ಕೊಳಕು ಇರದಂತೆ ನೋಡಿಕೊಳ್ಳಿ. ಕೊಳಕಿರುವ ಜಾಗದಲ್ಲಿ ಫೋಟೋ ಇದ್ದರೆ ಮನೆಯಲ್ಲಿ ವಾಸ್ತುದೋಷವಾಗುತ್ತದೆ. ಮನೆಯಲ್ಲಿ ಹಣದ ಕೊರತೆಯೂ ಉಂಟಾಗಬಹುದು. ಹಾಗಾಗಿ ಶಿವನ ಲಿಂಗ ಇಡುವ ಜಾಗ ಸದಾ ಸ್ವಚ್ಛವಾಗಿರುವಂತೆ ನೋಡಿಕೊಳ್ಳಿ. ಇವತ್ತಿನ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.